ಶಿವನ ಸ್ತುತಿಯಲ್ಲಿ ವಿಶೇಷವಾಗಿ ಶಿವನ ಮಹಿಮೆಯನ್ನು ವಿವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಆ ಶಿವನ ವಾಸಸ್ಥಾನ, ಅವನ ಒಂದು ವೇಷ, ಆದರೆ ಅವನ ಹೆಸರು ಮಾತ್ರ ಶಿವ ಅಂತ. ಏನಿದು ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲದೆ ಇರುವಂಥದ್ದು, ಏನಿದರ ಅರ್ಥ, ಈ ಶಿವನ ಉಪಾಸನೆಯಿಂದ ಏನಾಗತ್ತೆ, ಅದನ್ನೆಲ್ಲ ಬಹಳ ಸುಂದರವಾಗಿ ಹತ್ತನೆಯ ಶ್ಲೋಕದಲ್ಲಿ ತಿಳಿಸಿಕೊಂಡು ಹೋಗ್ತಾರೆ. ವಿಲಾಸ ನಿಲಯಶ್ಚಿತ ತವ ಶಿರಸ್ತತಿರ್ಮಾಲಿಕಾ ಕಪಾಲಮಪಿ ತೇ ಕರೆ ತ್ವಮಶಿವೋಸ್ಯನಂತರ್ಧಿಯಾಂ ತಥಾಪಿ ಭವತಃ ಪದಂ ಶಿವ ಶಿವೇದ್ಯದೋ ಜಲ್ಪತಾಂ ಅಕಿಂಚನ ನ ಕಿಂಚನ ವ್ರಜಿನಮಸ್ತ್ಯ ಭಸ್ಮೀಭವತ್. ಇಲ್ಲಿ ಆ ನಾರಾಯಣ ಪಂಡಿತಾಚಾರ್ಯರು ಶಿವನನ್ನ ಸ್ತುತಿ ಮಾಡ್ತಾ, ಹೇ ಅಕಿಂಚನ, ಕಿಂಚನ ಅಂತೇಳಿದರೆ ಯಾವುದೂ ನಂದಲ್ಲ ಅಂತ ತಿಳ್ಕೊಂಡಿರುವವ, ವೈರಾಗ್ಯ ಶಿಖಾಮಣಿಯಾದ ಶಿವನೇ, ನೀನು ನಿಜವಾಗಲೂ ಕೂಡ ಎಲ್ಲಿ ವಾಸ ಮಾಡ್ತಾ ಇದ್ದೀಯಾ ಅಂದರೆ ವಿಲಾಸ ನಿಲಯಶ್ಚಿತ, ನಿನ್ನ ಆನಂದದ ವೈಭೋಗದ ವಾಸಸ್ಥಾನ ಮನೆ ಯಾವುದು ಅಂದರೆ ಸ್ಮಶಾನ. ಸ್ಮಶಾನ ಅನ್ನುವಂಥದ್ದು ನಿನಗೆ ಅತ್ಯಂತ ಪ್ರಿಯವಾದದ್ದು. ಅದಕ್ಕೆ ನಾವು ಸ್ಮಶಾನವನ್ನು ಕರೆಯುವಂಥದ್ದು ರುದ್ರಭೂಮಿ ಅಂತ. ಅಷ್ಟು ಮಾತ್ರ ಅಲ್ಲ, ತವ ಶಿರಸ್ತತಿರ್ಮಾಲಿಕ, ನಿನ್ನ ಕುತ್ತಿಗೆಯಲ್ಲಿ ನೋಡಿದರೆ ರುಂಡದ ಮಾಲೆ, ಕುತ್ತಿಗೆಯಲ್ಲಿ ರುಂಡದ ಮಾಲೆಯನ್ನು ಹಾಕೊಂಡಿದೀಯ, ವಾಸ ಮಾಡ್ತಾ ಇದ್ದೀಯಾ ಸ್ಮಶಾನದಲ್ಲಿ. ಕಪಾಲಮಪಿತೇಕರೆ, ಇನ್ನು ಕೈಯಲ್ಲಿ ಭಿಕ್ಷಾಪಾತ್ರೆ. ಯಾವುದು ಭಿಕ್ಷಾಪಾತ್ರೆ ಅಂದರೆ ತಲೆಬುರುಡೆಯೇ ಭಿಕ್ಷಾಪಾತ್ರೆ, ತಲೆಬುರುಡೆಯೇ ಭಿಕ್ಷಾಪಾತ್ರೆ, ತಲೆಬುರುಡೆಯೇ ನಿನ್ನ ಕೊರಳಲ್ಲಿ ಮಾಲೆ. ನೀನು ವಾಸ ಮಾಡ್ತಾ ಇರುವಂಥದ್ದು ಸ್ಮಶಾನದಲ್ಲಿ. ಒಟ್ಟಾರೆ ತ್ವಂ ಅಶಿವಃ ಅಸಿ ಅನಂತರ್ಧಿಯಾಮ್ ಅಂತ ಹೇಳ್ತಾರೆ. ಯಾರು ನಿನ್ನ ಬಗ್ಗೆ ಸರಿಯಾಗಿ ತಿಳ್ಕೊಂಡಿಲ್ಲ, ಕೇವಲ ಹೊರನೋಟಕ್ಕೆ ಜಗತ್ತನ್ನೆಲ್ಲ ಅಳೆಯುವಂಥವ್ರೇನಿದ್ದಾರೆ, ಹೊರಗೆ ನೋಡಿಯೇ ಓ ಇವರಿಂಥವ್ರು ಇವರಿಂಥವ್ರು ಅಂತ ಅಳೆಯೋರಿದ್ದಾರಲ್ವ, ಅವರ ಪಾಲಿಗೆ ನೀನು ಅಶಿವನೇ ಅಂತ. ಅಶಿವ ಅಂತ ಹೇಳಿದ್ರೆ ಅಮಂಗಳಕರ ಅಂತ. ಯಾರು ನಿನ್ನ ಬಗ್ಗೆ ಸರಿಯಾಗಿ ತಿಳ್ಕೊಂಡಿದ್ದಾರೆ ಅವರಿಗೆ ಮಾತ್ರ ನೀನು ಶಿವ. ಶಿವ ಅಂದರೆ ಮಂಗಳ ಅಂತ, ಒಳ್ಳೇದು ಅಂತ. ಇಲ್ಲದೇ ಇದ್ರೆ ನೀನು ಅಶಿವನೇ, ಅಮಂಗಳ. ಯಾಕಂತ ಹೇಳಿದ್ರೆ ಶಿವ ವಾಸ ಮಾಡ್ತಾ ಇರುವಂತೆ ಅಮಂಗಳಕರವಾದಂತಹ ಸ್ಮಶಾನದಲ್ಲಿ, ಹಾಕಿಕೊಂಡಿರುವುದೇ ಅಮಂಗಳಕರವಾಗಿರುವಂತಹ ರುಂಡಮಾಲೆ, ಮೈಗೆ ಬಳ್ಕೊಂಡಿರುವುದೇ ಅಮಂಗಳಕರವಾದಂತಹ ಬೂದಿ, ಕೈಯಲ್ಲಿ ಹಿಡಿದಿರುವಂತಹದ್ದೇ ಅಮಂಗಳಕರವಾದಂತಹ ತಲೆಬುರುಡೆ. ಇಷ್ಟೆಲ್ಲ ಇರುವಂತಹ ಆ ಶಿವ ಶಿವ ಆಗುವುದಾದರೆ ಹೇಗೆ?
ಅಮಂಗಳ ತಾನೇ ಅವನು. ಅಂದರೆ ಹೊರನೋಟಕ್ಕೆ ಎಲ್ಲ ಮಡಿ ಮೈಲಿಗೆ ಲೆಕ್ಕಾಚಾರ ಮಾಡುವವರಿಗೆ ಶಿವ ಮಹಾ ಮೈಲಿಗೆ ಅಂತಾನೆ ಲೆಕ್ಕಾಚಾರ ಮಾಡ್ತಾರೆ. ಏನು ಮಾಡೋಣ, ಅವರಿಗೆ ಒಳಗಣ್ಣು ತೆರೆದಿಲ್ಲ, ನಿನ್ನ ನಿಜವಾದ ಪರಿಚಯ ಆಗಿಲ್ಲ ಅವರಿಗೆ. ಅದಕ್ಕಾಗಿ ಈ ರೀತಿ ನಿನ್ನನ್ನು ಮೈಲಿಗೆ ಅಂತ ಲೆಕ್ಕಾಚಾರ ಮಾಡ್ತಾರೆ. ನೋಡಿ, ಈ ಕಾರಣದಿಂದಲೇ ಕೆಲವರು ಎಂಥ ಮಂದಿ ಇದ್ದಾರೆ ಅಂತ ಹೇಳಿದರೆ ಗಂಗೆಯಲ್ಲಿ ಸಮೇತ ಸ್ನಾನ ಮಾಡ್ಲಿಕ್ಕೆ ಹೋಗುವುದಿಲ್ಲ ಅವರು. ಯಾಕೆ ಗಂಗೆಯಲ್ಲಿ ಸ್ನಾನ ಮಾಡುವುದಿಲ್ಲ ಅಂತ ಹೇಳಿದರೆ ಅದು ಶಿವನ ಜಟೆಯಿಂದ ಬಂದಿದೆಯಲ್ವಾ, ಶಿವನ ಜಟೆಯಿಂದ ಬಂದದ್ರಿಂದಾಗಿ ಅವರು ಸ್ನಾನ ಮಾಡುವುದಿಲ್ಲ. ಮಹಾ ತಮ್ಮನ್ನ ಕಟ್ಟಾ ವೈಷ್ಣವರು ಅಂತ ತಿಳ್ಕೊಂಡಿರುವಂತಹ ಕೆಲವು ಮಂದಿ ತಾವು ಸ್ನಾನ ಮಾಡೋಲ್ಲ ಗಂಗೆಯಲ್ಲಿ. ಯಾಕಂದ್ರೆ ಶಿವನ ತಲೆಯಿಂದ ಹರಿದು ಬಂದದ್ರಿಂದಾಗಿ ಅದು ಮೈಲಿಗೆ ಆಯಿತು ಅಂತ. ಯಾಕಂದ್ರೆ ಅವರಿಗೆ ಶಿವನ ಪರಿಚಯ ಇಲ್ಲ ಅವರಿಗೆ. ಇನ್ನು ಕೆಲವರಿದ್ದಾರೆ ಕಟ್ಟಾ ಶೈವರು, ಎಂಥವ್ರು ಅಂದ್ರೆ ಜರಾಸಂಧನಂತವರು. ಇವರು ಕೂಡ ಗಂಗೆಯಲ್ಲಿ ಸ್ನಾನ ಮಾಡೋಲ್ಲ. ಇವರು ಯಾಕಂದ್ರೆ ವಿಷ್ಣುವಿನ ಪಾದದಿಂದ ಹರಿದು ಬಂದದ್ದು. ಗಂಗೆ ವಿಷ್ಣುವಿನ ಪಾದದಿಂದ ಹರಿದು ಬಂದದ್ದು. ಯಾಕಂದ್ರೆ ಅವರು ವಿಷ್ಣುವನ್ನ ಕಂಡ್ರಾಗೋಲ್ಲ, ಅದಕ್ಕೋಸ್ಕರ ಅವರು ಗಂಗೆಯಲ್ಲಿ ಮುಳುಗೋಲ್ಲ. ಇನ್ನು ಕೆಲವರಿಗೆ ಶಿವನನ್ನ ಕಂಡ್ರಾಗೋಲ್ಲ, ಅವರು ಗಂಗೆಯಲ್ಲಿ ಮುಳುಗೋಲ್ಲ. ಇವರಿಬ್ರು ಮಹಾಪಾಪಿಗಳೇ ಇವರು. ಆದರೆ ಯಾರು ನಿನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ ಅವರ ಪಾಲಿಗೆ ತಥಾಪಿ ಭವತಃ ಪದಂ ಶಿವ ಶಿವೇದ್ಯೋದೋ ಜಲ್ಪತಾಂ. ಯಾರು ನಿನ್ನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಚೆನ್ನಾಗಿ ತಿಳ್ಕೊಂಡು ಶಿವ ಶಿವ ಅಂತ ನಿನ್ನ ಸ್ಮರಣೆಯನ್ನ ಮಾಡ್ತಾರೆ. ಶಿವ ಶಿವ ಅಂದರೆ ಹೇ ಮಂಗಳಕರನೇ ಮಂಗಳಕರನೇ ಅಂತ ಯಾರು ನಿನ್ನನ್ನು ಮಂಗಳಕರ ಸ್ವವಾದ ಸ್ವರೂಪವುಳ್ಳವ ಅಂತ ತಿಳಿದು ನಿನ್ನನ್ನು ಉಪಾಸನೆ ಮಾಡ್ತಾರೆ, ಅಂಥವರ ಪಾಲಿಗೆ ನ ಕಿಂಚನ, ಸ್ವಲ್ಪವೂ ಇಲ್ಲ ಅಂತಲೇ ಇಲ್ಲ, ಅವರಿಗೆಲ್ಲವೂ ಸಿಗ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ವ್ರಜನ ಮಸ್ತ್ಯ ಭಸ್ಮೀಭವತ್ ಅಂತ, ಅವರ ಪಾಪಗಳೆಲ್ಲ ದೂರ ಆಗಿ ಹೋಗ್ತದೆ. ಯಾರು ನಿನ್ನನ್ನ ಮಂಗಳಕರ ಮಂಗಳಕರ ಅಂತ ನಿನ್ನ ಸ್ವರೂಪವನ್ನು ಯಾರು ಉಪಾಸನೆಯನ್ನು ಮಾಡ್ತಾರೆ, ಧ್ಯಾನವನ್ನು ಮಾಡ್ತಾರೆ, ಅವರ ಪಾಪವನ್ನೆಲ್ಲ ಪರಿಹಾರ ಮಾಡುವವ ನೀನು. ಅದಕ್ಕೆ ನಿನಗೆ ಹರ ಅಂತ ಹೆಸರು. ಹರತಿ, ಪಾಪವನ್ನೆಲ್ಲ ಪರಿಹರಿಸುವವ. ನಿನ್ನ ಬಗ್ಗೆ ಸರಿಯಾಗಿ ತಿಳ್ಕೊಂಡವರು ನಿನ್ನನ್ನು ಆ ರೀತಿ ತಿಳಿದು ಶಿವ ಮಂಗಳಕರ ಮಂಗಳಕರ ಅಂತ ಉಪಾಸನೆ ಮಾಡ್ತಾರೆ. ಯಾರು ನಿನ್ನ ಬಗ್ಗೆ ತಿಳಿಯದ ಅಲ್ಪ ಮೂಢರಿದ್ದಾರೆ, ಅಲ್ಪರಿದ್ದಾರೆ, ಅಂಥವರು ಶಿವನನ್ನ ಮೈಲಿಗೆ ಅಂತ ತಿಳ್ಕೊಂಡು ಅವನನ್ನು ದೂರ ಮಾಡ್ತಾರೆ. ಆರಾಧನೆಯನ್ನು ಮಾಡದೆ ಇನ್ನಷ್ಟು ಪಾಪಿಗಳಾಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಜೀವನದಲ್ಲೆಲ್ಲವನ್ನ ಕಳ್ಕೊಳ್ತಾರೆ ಅಂತ. ಈ ಶ್ಲೋಕವನ್ನು ಕೇಳಿದಾಗ ನಮಗೆ ಬರುವಂತಹ ಒಂದು ಸಂಶಯ ಏನು ಅಂತ ಹೇಳಿದ್ರೆ, ಹಾಗಿದ್ರೆ ಒಳಗಣ್ಣು ತೆರೆಯುವುದು ಅಂತ ಹೇಳಿದರೆ ಏನು? ಶಿವನ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳುವುದು ಅಂತ ಹೇಳಿದರೆ ಏನು? ಇವಾಗ ನಾವಿವಾಗ ಯಾವ ಒಂದು ಪಕ್ಷದಲ್ಲಿ ಸೇರ್ಕೊಳ್ತೇವೆ? ನಾವು ಶಿವನನ್ನ ಮಂಗಳಕರ ಅಂತ ಹೇಳುವಂತಹ ಪಕ್ಷದಲ್ಲಿ ಸೀಲ್ ನಾವು ಸೇರ್ತೇವೋ ಅಥವಾ ಅಮಂಗಳಕರ ಅಂತ ಹೇಳುವ ಪಕ್ಷದಲ್ಲಿ ಸೇರ್ತೇವೋ? ನಾವು ಯಾವ ಪಕ್ಷದಲ್ಲಿ ಸೇರ್ತೇವೆ ಅಂತ ಹೇಳಿದ ಕೂಡಲೇ ಸಾಮಾನ್ಯವಾಗಿ ನಮ್ಮ ಮಂಗ ಮನಸ್ಸಿನಲ್ಲಿ ಬರುವುದೇನೆಂದ್ರೆ, ಇಲ್ಲ ಇಲ್ಲ, ನಾವು ಶಿವನನ್ನ ಸರಿಯಾಗಿ ಉಪಾಸನೆ ಮಾಡುವವರು, ಶಿವನನ್ನ ಮಂಗಳಕರ ಮಂಗಳಕರ ಅಂತಲೇ ತಿಳಿದು ಉಪಾಸನೆ ಮಾಡುವವರು ನಾವು. ನಾವಾಗೆಲ್ಲ ಅಮಂಗಳಕರ ಅಂತ ಉಪಾಸನೆ ಮಾಡೋಲ್ಲಪ್ಪ.
ಈ ರೀತಿ ಹೇಳ್ಬೋದು ನಾವು. ಆದರೆ ಒಳಗಿನಿಂದ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಹಾಗಿದ್ರೆ ಶಿವ ಸ್ಮಶಾನದಲ್ಲಿ ಯಾಕೆ ವಾಸ ಮಾಡ್ತಾನೆ? ರುಂಡಮಾಲೆ ಹಾಕೊಂಡಿದ್ದಾನೆ, ಹಾಗಿದ್ರೆ ಸ್ಮಶಾನ ಮೈಲಿಗೆ ಅಲ್ವಾ? ಸ್ಮಶಾನಕ್ಕೆ ಹೋಗಿ ಬಂದ್ರೆ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ಸ್ಮಶಾನ ಮೈಲಿಗೆ ಅಲ್ವಾ? ಈ ಪ್ರಶ್ನೆ ನೋಡಿ ನಮ್ಮೊಳಗೆ ಬರ್ತದೆ ಒಂದನೇದಾಗಿ. ಎರಡನೇದೇನಂತ ಹೇಳಿದ್ರೆ, ರುಂಡಮಾಲೆಯನ್ನೇ ತಾನು ಕೊರಳಲ್ಲಿ ಹಾಕೊಂಡಿದ್ದಾನೆ, ಹಾಗಿದ್ರೆ ಆ ರುಂಡಮಾಲೆ ಮೈಲಿಗೆ ಅಲ್ವಾ? ಹೆಣ ಮುಟ್ಟಿದ್ರೇನೆ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಆ ಹೆಣದ್ದೇ ಒಂದು ಭಾಗ ರುಂಡ, ಅದು ಒಂದು ಹೆಣದ್ದಲ್ಲ, ಅನೇಕ ರುಂಡಗಳನ್ನೆಲ್ಲ ಸೇರಿಸಿಕೊಂಡ ಆ ಮಾಲೆ ಅದು ಮೈಲಿಗೆ ಅಲ್ವಾ? ಅದನ್ನು ಹಾಕೊಂಡ ಶಿವ ಮೈಲಿಗೆ ಅಲ್ವಾ? ಕೈಯಲ್ಲಿ ಕಪಾಲ ರುಂಡ ಮಾಲೆ, ಇದು ರುಂಡ ಬೇರೆ ಇಟ್ಕೊಂಡಿದ್ದಾನೆ, ಇದು ಮೈಲಿಗೆ ಅಲ್ವಾ? ಇದೆಲ್ಲ ಸಾಮಾನ್ಯವಾಗಿ ಯಾರು ಮಡಿವಂತರಿದ್ದಾರೆ ಅಥವಾ ನಮಗೆ ಇರ್ಬೋದು, ಒಳಗಿನಿಂದ ಪ್ರಶ್ನೆ ಬರ್ತದೆ. ನಾವೇನಂದ್ರೆ ಹೊರಗಿನಿಂದ ನಮ್ಮನ್ನು ಶಿವಭಕ್ತರು ಅಂತ ತೋರಿಸಿಕೊಳ್ಳಿಕ್ಕೆ ಇಲ್ಲ ಇಲ್ಲ ನಾವು ಮಂಗಳಕರ ಅಂದನೇ ಉಪಾಸನೆ ಮಾಡುವುದು ಅಂತ ಈ ರೀತಿ ಹೇಳಿದರೂ ಕೂಡ ಒಳಗಿನಿಂದ ಈ ಪ್ರಶ್ನೆಗಳಿಗೆ ಉತ್ತರ ಸಿಗದವರೆಗೆ ನಾವು ಕೂಡ ಅಮಂಗಳಕರ ಅಂದನೇ ಉಪಾಸನೆ ಮಾಡುವವರಾಗಿರ್ತೇವೆ. ಅದಕ್ಕೋಸ್ಕರ ನಿಜವಾಗಿ ತಿಳ್ಕೊಳ್ಬೇಕು, ಯಾಕೆ ಶಿವ ಸ್ಮಶಾನದಲ್ಲಿ ವಾಸ ಮಾಡ್ತಾ ಇದ್ದಾನೆ, ಯಾಕೆ ರುಂಡಮಾಲೆಯನ್ನು ಹಾಕೊಂಡಿದ್ದಾನೆ, ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕಾದದ್ದು. ನಾವೇನು ಪಾರ್ವತಿಗೂ ಗೊತ್ತಿರಲಿಲ್ಲ ಅಂತ ನೋಡಿ, ಶಿವನ ಈ ಚರಿಯ ಇಂತಹ ಒಂದು ನಡವಳಿಕೆ ಪಾರ್ವತಿಗೂ ಗೊತ್ತಿರಲಿಲ್ವಂತೆ. ಅದಕ್ಕೆ ಮಹಾಭಾರತದಲ್ಲಿ ಒಂದು ಶಿವಪಾರ್ವತಿಯರ ಸಂವಾದ ಬರುತ್ತದೆ. ಅದರಲ್ಲಿ ಪಾರ್ವತಿ ಇದೇ ಪ್ರಶ್ನೆಯನ್ನು ಶಿವನಿಗೆ ಮಾಡ್ತಾಳೆ. ತನ್ನ ಪತಿಗೆ ಪಾರ್ವತಿ ಇದೇ ಪ್ರಶ್ನೆಯನ್ನು ಮಾಡ್ತಾನಲ್ಲ, ಶಿವ ನೀನು ಈ ಮೂರು ಲೋಕದ ಒಡೆಯನಾಗಿದ್ದು ಕೂಡ, ಜಗದೀಶನಾಗಿದ್ದು ಕೂಡ, ನೀನು ಒಳ್ಳೆ ಅರಮನೆಯನ್ನು ಕಟ್ಟಿಕೊಂಡು ಎಲ್ಲಾದರೂ ವಾಸ ಮಾಡುವುದನ್ನು ಬಿಟ್ಟು ಈ ಸ್ಮಶಾನದಲ್ಲಿ ಯಾಕೆ ವಾಸ ಮಾಡ್ತಾ ಇದ್ದೀಯಾ ಅಂತ. ಎಲ್ಲಿ ನೋಡಿದರೂ ರುಂಡ ಬಿದ್ದಿರುತ್ತದೆ, ಎಲ್ಲಿ ನೋಡಿದ್ರೂ ಕೂದಲು ಬಿದ್ದಿರುತ್ತದೆ, ಅತ್ಯಂತ ಕಳಪೆ ಹೇಸಿಗೆ ಜಾಗ ಅಂತ ಈ ಸ್ಮಶಾನದಲ್ಲಿ ನೀನು ಯಾಕೆ ವಾಸ ಮಾಡ್ತಾ ಇದ್ದೀಯಾ ಅಂತ ಒಂದು ಪ್ರಶ್ನೆಯನ್ನು ಮಾಡ್ತಾಳೆ. ನೋಡಿ, ಈ ಪ್ರಶ್ನೆಗೆ ಪಾರ್ವತಿ ಯಾಕೆ ಶಿವನ ಬಳಿ ಮಾಡ್ತಾಳೆ ಅಂದರೆ ನಮಗೂ ಉತ್ತರ ಗೊತ್ತಾಗ್ಲಿ ಅಂತ. ಅದಕ್ಕೆ ಶಿವ ಕೊಡುವಂತಹ ಉತ್ತರ ತುಂಬ ಚೆನ್ನಾಗಿದೆ. ಇದನ್ನು ತಿಳ್ಕೊಂಡಾಗ ಮಾತ್ರ ಶಿವ ಎಂಥ ಮಂಗಳಕರ ಅಂತ ಗೊತ್ತಾಗ್ತದೆ. ಅದಕ್ಕೆ ಹೇಳಿದ್ದು, ಯಾರು ತಿಳ್ಕೊಂಡಿಲ್ಲ ಅವ್ರ ಪಾಲಿಗೆ ನಿನ್ನ ಮಂಗಳ ಅಂತ. ಏನು ಶಿವ ಉತ್ತರ ಕೊಡ್ತಾನೆ ಅಂದರೆ, ನೋಡು ಪಾರ್ವತಿ, ನಾನು ನನ್ನ ತಪಸ್ಸಿಗೋಸ್ಕರ ಒಂದು ಪವಿತ್ರವಾದ ಶುದ್ಧವಾದ ಜಾಗ ಬೇಕು ಅಂತ ಹುಡುಕ್ತಾ ಹೋಗ್ತಾ ಇದ್ದೆ. ಆ ರೀತಿ ಹುಡುಕ್ತಾ ಹುಡುಕ್ತಾ ಹೋಗಬೇಕಾದ್ರೆ ನನಗೆ ಸಿಕ್ಕಂತಹ ಅತ್ಯಂತ ಪವಿತ್ರವಾದ ಜಾಗ ಯಾವುದು ಅಂತ ಹೇಳಿದ್ರೆ ಸ್ಮಶಾನ ಅಂತ ಹೇಳ್ತಾರೆ. ನೋಡಿ, ಶಿವ ಹೇಳುವಂತಹ ನನಗೆ ಅತ್ಯಂತ ಖುಷಿಕರವಾದ ಜಾಗ ಯಾವುದು ಅಂದ್ರೆ ಸ್ಮಶಾನ ಅಂತ. ನಮೇ ಮೇಧ್ಯತರಂ ಕಿಂಚಿತ್ ಸ್ಮಶಾನಾದಿಹ ಲಕ್ಷ್ಯತೆ ಅಂತ ಹೇಳ್ತಾರೆ. ಸ್ಮಶಾನಕ್ಕಿಂತ ಪವಿತ್ರವಾದ ಜಾಗ ಇನ್ನೊಂದು ನನಗೆ ಕಾಣಲಿಲ್ಲ ಅಂತ. ಅಲ್ಲ, ಯಾಕೆ ಸ್ಮಶಾನ ಆಗಿದ್ರೆ ಅಷ್ಟು ಪವಿತ್ರವಾ? ಹಾಗಿದ್ರೆ ನಾವು ಅಲ್ಲಿಗೆ ಹೋಗಿ ಬಂದರೆ ಸ್ನಾನ ಮಾಡ್ತೇವಲ್ವ ಸ್ಮಶಾನಕ್ಕೆ ಹೋಗಿ ಬಂದರೆ. ಅಂದರೆ ಅದಕ್ಕೆ ಶಿವ ಹೇಳ್ತಾನೆ ನೋಡಿ, ಸ್ಮಶಾನ ಅನ್ನುವಂಥದ್ದು ಯಾಕೆ ಪವಿತ್ರವಾದದ್ದು ಅಂತ ನಾನು ಪರಿಗಣನೆ ಮಾಡ್ತೇನೆ ಅಂತ ಹೇಳಿದ್ರೆ, ಅಸ್ಮಾತ್ ಸ್ಮಶಾನ ಮೇಧ್ಯಂತೂ ನಾಸ್ತಿ ಕಿಂಚಿದ ಅನಿಂದಿತೆ ನಿಸ್ಸಂಪಂತ ನಿಸ್ಸಂಪಂತ ನಿಸ್ಸಂಪಾತಾತ್ ಮನುಷ್ಯಾಣಂ ತಸ್ಮಾತ್ ಶುಚಿತಮಂ ಸ್ಮೃತಂ. ಯಾಕೆ ಇದನ್ನ ತುಂಬಾ ಪವಿತ್ರವಾದ ಜಾಗ ಅಂತ ನಾನು ಪರಿಗಣನೆ ಮಾಡ್ತೇನೆ ಅಂತ ಹೇಳಿದ್ರೆ ಸ್ಮಶಾನವನ್ನ, ಇಲ್ಲಿಗೆ ಮನುಷ್ಯರು ಬರಲ್ಲ ಅಂತ ಹೇಳ್ತಾರೆ ನೋಡಿ. ಶಿವ ಯಾಕೆ ಅದನ್ನ ಅತ್ಯಂತ ಪವಿತ್ರವಾದದ್ದು ಸ್ಮಶಾನವನ್ನ ಅಂತ ಹೇಳ್ತಾನೆ ಅಂತ ಹೇಳಿದ್ರೆ, ಅಲ್ಲಿ ಮನುಷ್ಯರು ಬರೋಲ್ಲ, ಬಂದರೂ ಹೆಚ್ಚು ಹೊತ್ತಿರೋಲ್ಲ. ಏನೋ ಹೆಣ ಸುಡ್ಲಿಕ್ಕೋಸ್ಕರ ಬರ್ತಾರೆ, ಹೆಣಕ್ಕೆ ಬೆಂಕಿ ಬೆಂಕಿ ಕೊಟ್ಟು ಕೂಡಲೇ ಹೊರಟೋಗ್ಬಿಡ್ತಾರೆ, ಹೆಚ್ಚು ಹೊತ್ತಿರೋಲ್ಲ ಅಲ್ಲಿ. ಅಥವಾ ಇಷ್ಟ ಇರ್ಲಿಕ್ಕೂ ಇಷ್ಟಪಡೋಲ್ಲ, ಅಲ್ಲಿ ಮನೆ ಕಟ್ಕೊಂಡು ಅದು ಮಾಡ್ಕೊಂಡು ಯಾರು ಸ್ಮಶಾನದಲ್ಲಿ ಇರ್ಲಿಕ್ಕೆ ಇಷ್ಟಪಡೋಲ್ಲ. ಅದಕ್ಕಾಗಿಯೇ ನನಗೆ ಅತ್ಯಂತ ಖುಷಿಕರವಾದ ಜಾಗ ಅಂತ. ಅಂದರೆ ಇದರಿಂದ ಶಿವ ಏನು ಹೇಳಿದಾಗಾಯ್ತು ಅಂದರೆ, ಈ ಮನುಷ್ಯರು ಎಲ್ಲಿ ಬರ್ತಾರೆ ಅಲ್ಲೆಲ್ಲ ಅಪವಿತ್ರನೇ ಮಾಡೋದು ಇವರು ಅಂತ, ಮೈಲಿಗೆ ಮಾಡುವುದು ಅಂತ. ಒಂದು ಕಾಡಿಗೆ ಹೋಗಿ ಬಂದರೂ ಕೂಡ ಮನುಷ್ಯ ಸುಮ್ಮನೆ ಹೋಗಿ ಬರೋಲ್ಲ. ಹೋಗಿ ಬರಬೇಕಾದ್ರೆ ನಾಲ್ಕು ಕಡೆ ನಾಲ್ಕು ಪ್ಲಾಸ್ಟಿಕ್ ಬಾಟ್ಲಿ ಹಾಕಿ ಬಂದಿರ್ತಾನೆ, ಅಥವಾ ನಾಲ್ಕು ಕವರ್ ಹಾಕಿ ಬಂದಿರ್ತಾನೆ. ಯಾಕಂತ ಹೇಳಿದ್ರೆ ಅಷ್ಟು ಮೈಲಿಗೆ ಮಂದಿಯವರು. ಅದೇ ನೋಡಿ, ಪ್ರಾಣಿಗಳು ಅದೇ ಕಾಡಿನಲ್ಲಿ ಎಷ್ಟು ಸಲ ಓಡಾಡ್ತಾ ಇರ್ತವೆ, ಆದರೆ ಎಲ್ಲಿಯೂ ಅವುಗಳು ಮೈಲಿಗೆ ಮಾಡೋಲ್ಲ. ಅಂತ ಹೇಳಿದ್ರೆ ಆ ಪ್ಲಾಸ್ಟಿಕ್ಕನ್ನು ಹಾಕೋದಾಗ್ಲಿ, ಆ ಕವರನ್ನು ಹಾಕೋದಾಗ್ಲಿ, ಅದನ್ನು ಕಿತ್ತು ಹಾಕೋದಾಗ್ಲಿ, ಇದನ್ನು ಕಿತ್ತು ಏನು ಮಾಡೋಲ್ಲ. ಆ ಕಾಡಿನ ಒಂದು ಸೌಂದರ್ಯ, ಪ್ರಕೃತಿ ಸೌಂದರ್ಯ ಏನಿದೆ ಅದನ್ನು ಹಾಗೆ ಉಳಿಸ್ತವೆ ಅವುಗಳು. ಆದರೆ ಮನುಷ್ಯ ಒಬ್ಬ ಒಂದು ಕಾಡನ್ನು ಹೊಕ್ಕಿದ ಅಂತ ಹೇಳಿದ್ರೆ ನಾಲ್ಕು ಮರವನ್ನು ಕಡಿತಾನೆ, ಆ ಮಣ್ಣನ್ನು ಕಡಿತಾನೆ, ಮಣ್ಣನ್ನು ನಾಶ ಮಾಡ್ತಾನೆ, ನೀರನ್ನು ನಾಶ ಮಾಡ್ತಾನೆ. ಅದಕ್ಕೆ ಇಂಥ ಮನುಷ್ಯರೇನಿದ್ದಾರೆ, ಈ ಮನುಷ್ಯರು ಬರದ ಜಾಗ ಸ್ಮಶಾನ. ಅದಕ್ಕೆ ನಮಗೆ ತುಂಬ ಖುಷಿಯಾದ ಜಾಗ ಅದು ಅಂತ ಹೇಳ್ತಾನೆ ಶಿವ ಹೇಳ್ತಾನೆ. ಅಷ್ಟು ಮಾತ್ರ ಅಲ್ಲ, ಇಷ್ಟು ಹೇಳಿದ ಕೂಡಲೇ ನಮಗೂ ಹಾಗಿದ್ರೆ ಒಂದು ಬರ್ಬೋದು, ಓ ಶಿವನೇ ಪವಿತ್ರ ಅಂತ ಹೇಳಿದ್ಮೇಲೆ ನಾಳೆಯಿಂದ ನಾವು ಸ್ಮಶಾನಕ್ಕೆ ಹೋಗಿರೋಣ ಅಂತ. ಅದಕ್ಕೆ ಶಿವ ಒಂದು ಮಾತು ಹೇಳ್ತಾನೆ, ನನಗೆ ಮಾತ್ರ ಅದು ಪವಿತ್ರ, ಉಳಿದವರಿಗಲ್ಲ ಅಂತ ಹೇಳ್ತಾನೆ. ಯಾರು ಸಾಮಾನ್ಯ ಜನರಿದ್ದಾರೆ, ಸಾಮಾನ್ಯ ಜನರು ಅದರಿಂದ ಸ್ಮಶಾನದಿಂದ ದೂರ ಇರಬೇಕು ಅಂತ ಹೇಳ್ತಾನೆ ಶಿವ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಸ್ಮಶಾನದಲ್ಲಿ ವಾಸ ಮಾಡುವುದು ಯಾಕಂತ ಹೇಳಿದ್ರೆ ನನ್ನ ಗಳಿಗೆ ಗಣಗಳಿಗೆ ಅಲ್ಲಿ ಖುಷಿಯಾಗತ್ತೆ ಅಂತ. ಭೂತಗಣಗಳು ಭೂತಗಣಗಳಿಗೆ ಸ್ಮಶಾನದಲ್ಲಿ ಖುಷಿಯಾಗತ್ತೆ, ಅದಕ್ಕೋಸ್ಕರ ನಾನು ಸ್ಮಶಾನದಲ್ಲಿರ್ತೇನೆ.
ನನಗೆ ಭೂತಗಣಗಳನ್ನು ಬಿಟ್ಟಿರ್ಲಿಕ್ಕಾಗೋಲ್ಲ. ಯಾಕಂತ ಹೇಳಿದ್ರೆ ಪಾಪ ನನ್ನನ್ನೇ ನಂಬಿಕೊಂಡಿರುವಂಥವು ಭೂತಗಣಗಳು. ಅದರಿಂದಾಗಿ ನಾನು ಅವುಗಳಿಗೆ ಖುಷಿ ಕೊಡ್ಲಿಕ್ಕೋಸ್ಕರ ಸ್ಮಶಾನದಲ್ಲಿರ್ತೇನೆ, ವಾಸ ಮಾಡ್ತಾ ಇರ್ತೇನೆ ನಾನು. ಮತ್ತೆ ನನಗೆಲ್ಲ ಆನಂದವಾಗತ್ತೆ ತಪಸ್ಸನ್ನು ಮಾಡಲಿಕ್ಕೆ, ಅದರಿಂದಾಗಿ ನಾನಲ್ಲಿ ಖುಷಿಯಾಗಿರ್ತೇನೆ. ಆದರೆ ಉಳಿದ ಉಳಿದವರು ಸ್ಮಶಾನಕ್ಕೆ ಬರಬೇಕಾದರೆ ಯೋಚನೆ ಮಾಡಬೇಕು. ಯಾಕಂದ್ರೆ ಜನಸಾಮಾನ್ಯರೇನಿದ್ದಾನೆ, ಜನಸಾಮಾನ್ಯರಿಗೆ ಬಂದರೆ ಯಾವ ಕಾಲದಲ್ಲಿ ಬರಬಾರದು ಆ ಕಾಲದಲ್ಲಿ ಬಂದರೆ ನನ್ನ ಗಣಗಳು ಬಿಡುವುದಿಲ್ಲ ಅಂತ ಹೇಳ್ತಾನೆ ಶಿವ. ಎಷ್ಟು ಹೇಳ್ತಾನೆ ಅಂದರೆ, ನಾನು ನನ್ನ ಗಣಗಳಿಗೆ ಆಜ್ಞೆಯನ್ನು ಮಾಡಿದ್ದೇನೆ, ಯಾರು ಸ್ಮಶಾನಕ್ಕೆ ಬರ್ತಾರೆ ಅವರಿಗೆ ಅಲ್ಲಿ ನೀವೇನು ಕೀಟ್ಲೆಯನ್ನು ಕೊಡಬಾರದು ಅಂತ. ಅದಕ್ಕಾಗಿ ನನ್ನ ಭೂತಗಣಗಳು ಕೀಟ್ಲೆ ಕೊಡೋಲ್ಲ. ಆದರೆ ಇಂತಹ ಸಂದರ್ಭದಲ್ಲಿ ಬಂದರೆ ಒಂದೇನೆಂದ್ರೆ ಅದನ್ನು ಶಿವ ಸ್ಪಷ್ಟ ಹೇಳ್ತಾನೆ, ಮಧ್ಯಾಹ್ನೇ ಸಂಧ್ಯೆಯೋಸ್ತತ್ರ ನಕ್ಷತ್ರೇ ರುದ್ರದೇವತೆ, ಮಧ್ಯಾಹ್ನದೊತ್ತಿಗೆ ಸ್ಮಶಾನಕ್ಕೆ ಬರಬಾರದು ಅಂತ ಹೇಳ್ತಾನೆ ಶಿವ. ಅಂದ್ರೆ ಅನಿವಾರ್ಯವಾಗಿ ಅಲ್ಲದೇ ಇದ್ದ ಪಕ್ಷದಲ್ಲಿ, ಮತ್ತೆ ಇವಾಗ ಒಂದು ಶವವನ್ನು ಸುಡಬೇಕು ಅಂತ ಹೇಳಿದ್ರೆ ಆ ಶವವನ್ನು ಸುಡ್ಲಿಕ್ಕೆ ಸಂಬಂಧಪಟ್ಟವರು ಯಾರೋ ಅವರು ಮಾತ್ರ ಬರಬೇಕೇ ಹೊರತು ಅವ್ರಿಗೆ ಹೊರತುಪಡಿಸಿ ಉಳಿದವರು ಬರಬಾರ್ದು ಸ್ಮಶಾನಕ್ಕೆ. ಯಾಕಂತ ಹೇಳಿದ್ರೆ ಬಂದ್ರೆ ಅವರಿಗೆ ಖಂಡಿತವಾಗಿಯೂ ಶಿವಗಣಗಳಿಂದ, ರುದ್ರನ ಗಣಗಳಿಂದ, ಭೂತಗಣಗಳಿಂದ ಅಪಾಯ ತಪ್ಪಿದ್ದಲ್ಲ ಅಂತ. ಅದಕ್ಕೆ ಶಿವ ಹೇಳ್ತಾನೆ, ಯಾರು ದೀರ್ಘಾಯುಷ್ಯವನ್ನು ಬಯಸ್ತಾರೆ, ಯಾರ ಆರೋಗ್ಯವನ್ನು ಬಯಸ್ತಾರೆ, ಅವರು ವಿನಾಕಾರಣ ಸ್ಮಶಾನಕ್ಕೆ ಬರಬಾರದು ಅಂತ ಹೇಳ್ತಾನೆ ಶಿವ. ಯಾವಾಗ ಅಂದ್ರೆ ವಿಶೇಷವಾಗಿ ಮಧ್ಯಾಹ್ನದೊತ್ತಿಗೆ, ಆಮೇಲೆ ಮುಸ್ಸಂಜೆ ಹೊತ್ತಿಗೆ, ಅವಾಗ ಬರಬಾರದು. ಹಾಗೆಯೇ ರುದ್ರದೇವತೆ ಆರ್ದ್ರ ನಕ್ಷತ್ರದ ದಿನ, ಅದು ರುದ್ರನ ನಕ್ಷತ್ರ, ಆರ್ದ್ರ ನಕ್ಷತ್ರ, ಅವತ್ತಿನ ದಿನ, ಈ ಮೂರು ಹೊತ್ತಿನಲ್ಲಿ ವಿಶೇಷವಾಗಿ ಬರಬಾರದು ಸ್ಮಶಾನಕ್ಕೆ ಅಂತ ಹೇಳ್ತಾನೆ. ಯಾಕಂದ್ರೆ ಬಂದ್ರೆ ಅವರಿಗೆ ನನ್ನ ಗಣಗಳಿಂದ ಅಪಾಯ ತಪ್ಪಿದ್ದಲ್ಲ. ನಾನು ನನ್ನ ಗಣಗಳಿಗೆ ಆದೇಶ ಮಾಡಿದ್ದೇನೆ, ಉಳಿದ ಸಮಯದಲ್ಲಿ ಯಾರು ಬರ್ತಾರೆ ಅವರಿಗೆ ನೀವು ಯಾವುದೇ ವಿಧವಾದ ತೊಂದರೆ ಕೊಡಬಾರದು ಅಂತ. ಅದರಿಂದಾಗಿ ನನ್ನ ಒಂದು ಆದೇಶದಿಂದಾಗಿ ನನ್ನ ಗುಣಗಳು ಸ್ಮಶಾನಕ್ಕೆ ಬರುವವರಿಗೆ ಏನೂ ಮಾಡೋಲ್ಲ. ಆದರೆ ಈ ಸಂದರ್ಭದಲ್ಲಿ ವಿನಾಕಾರಣ ಬಂದ್ರೆ ಮಾತ್ರ ಬಿಡೋಲ್ಲ ಅಂತ ಇಷ್ಟು ಸ್ಪಷ್ಟ ಹೇಳ್ತಾನೆ. ನನಗೆ ಮಾತ್ರ ಅದು ಅತ್ಯಂತ ಪವಿತ್ರವಾದದ್ದು ಅಂತ. ಮದನ್ಯೇನನ ಶಕ್ಯಂ ಹಿ ನಿಹಂತುಂ ಭೂತಜಂ ಭಯಂ, ನನ್ನನ್ನು ಬಿಟ್ಟು ಬೇರೆ ಯಾರಿಂದಲೂ ಆ ನನ್ನ ಗಣಗಳ ಭಯವನ್ನು ನಿವಾರಣೆ ಮಾಡ್ಲಿಕ್ಕಾಗೋಲ್ಲ. ಇದೆಲ್ಲ ನಾವು ಗಮನಿಸಬೇಕಾದದ್ದು. ಅಲ್ರಿ, ಏನಾಗುತ್ತೆ ಸಂಧ್ಯಾಕಾಲದಲ್ಲಿ ಹೋಗಿ ಬಂದ್ರೆ ಏನಾಗುತ್ತೆ? ನಾನು ಹೋಗ್ತೀನಿ ಆ ಥರ ನಕ್ಷತ್ರದ ಸ್ಮಶಾನಕ್ಕೆ ಹೋಗಿ ಬರ್ತೇನಪ್ಪ, ಏನಾಗುತ್ತೆ? ಏನಾಗೋಲ್ಲ. ಒಬ್ರು ಹೋಗಿ ಬರ್ಬೋದು, ಏನೋ ಆಗದೆಯೇ ಇರಬಹುದು. ಆದರೆ ನೋಡಿ, ವಾಸ್ತವಿಕವಾಗಿ ಇದು ಒಂದು ಗಂಟೆ ಎರಡು ಗಂಟೆ ಒಳಗೆ ಆಗುವಂತಹ ಕೆಲಸಗಳಲ್ಲ ಶಿವ ಹೇಳ್ತಾ ಇರುವಂತಹದ್ದು. ಇದು ದೀರ್ಘವಾದ ಪ್ರಕ್ರಿಯೆ. ಅದರಿಂದಾಗಿ ಈಗ ಈ ವ್ಯಕ್ತಿ ಸುಖ ಅಂದ್ರೆ ವಿನಾಕಾರಣ ಸ್ಮಶಾನಕ್ಕೆ ಹೋಗಿ ಬರ್ತಾ ಇದ್ದ ಅಂತ ಹೇಳಿದ್ರೆ ಅದರ ಪರಿಣಾಮವಾಗಿ ಅವನ ಅನಾರೋಗ್ಯ ಬರ್ತದೆ.
ಮುಂದೆ ಅದರ ಪರಿಣಾಮವಾಗಿ ದುರ್ಮರಣ ಬರ್ತದೆ. ಆದರೆ ಇದನ್ನೆಲ್ಲ ನಾವು ಜೀವನದಲ್ಲಿ ನೋಡ್ಲಿಕ್ಕೆ ಹೋಗೋಲ್ಲ, ಯೋಚನೆ ಮಾಡ್ಲಿಕ್ಕೆ ಹೋಗುವುದಿಲ್ಲ ನಾವು. ಯಾಕಂದ್ರೆ ಅಷ್ಟು ದೀರ್ಘವಾಗಿ ಯಾರು ಸಮೀಕ್ಷೆ ಮಾಡ್ಲಿಕ್ಕೆ ಹೋಗಲ್ವಲ್ಲ. ಅದರಿಂದಾಗಿ ಏನಾಯಿತು ಏನಾಯಿತು ಅಂತ ಹೇಳ್ತೇವೆ ಅಷ್ಟೆ. ಆದರೆ ಶಿವ ಹೇಳಿರುವಂತಹ ಮಾತ್ರ ಸತ್ಯವಾಗಿರುವಂಥದ್ದು. ನನಗೆ ಮಾತ್ರ ಅದು ಪವಿತ್ರವಾದದ್ದು, ಉಳಿದವರಿಗಲ್ಲ ಅಂತ ಹೇಳ್ತಾನೆ. ಮತ್ತೆ ಯಾರಿಗೆ ಮನಸ್ಸು ಶುದ್ಧ ಇದೆ, ನಿರ್ಮಲ ಇದೆ, ಗಟ್ಟಿ ಮನಸ್ಸಿರುವಂತಹ ತಪಸ್ವಿಗಳೇನಿದ್ದಾರೆ ಅವರು ಸ್ಮಶಾನದಲ್ಲಿ ತಪಸ್ಸು ಮಾಡಬಹುದು. ಕಾರಣ ಏನಂದ್ರೆ ಅಂಥವರ ಮನಸ್ಸನ್ನು ಯಾವುದೇ ಭೂತ ಪ್ರೇತ ಪಿಶಾಚಿಗಳ ಗಣ ತಾವು ಆಕ್ರಮಣ ಮಾಡೋಲ್ಲ. ಯಾವತ್ತೂ ಭೂತ ಪ್ರೇತ ಪಿಶಾಚಿಗಳ ಗಣ ನಮ್ಮನ್ನು ಆಕ್ರಮಣ ಮಾಡುವುದು ಅಂತ ಹೇಳಿದ್ರೆ ಮನಸ್ಸಿನಲ್ಲಿ, ಮನಸ್ಸನ್ನು ಕೆಡಿಸುವಂಥದ್ದು. ಮನಸ್ಸನ್ನು ಕೆಡಿಸುವ ಮೂಲಕ ನಮ್ಮ ಆಯುಷ್ಯವನ್ನು ಹಾಳು ಮಾಡ್ತವೆ. ಯಾಕಂದ್ರೆ ಯಾವಾಗ ಮನುಷ್ಯನ ಮನಸ್ಸು ಕೆಡ್ತಾ ಹೋಗ್ತದೆ ಆಗ ಅವನ ಆಯುಷ್ಯ ಕಮ್ಮಿ ಆಗ್ತಾ ಬರ್ತದೆ. ಅಂದ್ರೆ ಟೆನ್ಷನ್, ಡಿಪ್ರೆಷನ್ಗಳು, ಟೆನ್ಷನ್ಗಳು ಇವೆಲ್ಲ ಏನ್ ಮಾಡ್ತದೆ ಅಂದ್ರೆ ನಮಗೆ ಗೊತ್ತಿಲ್ಲದೆ ನಮ್ಮ ಆಯುಷ್ಯವನ್ನು ಕಮ್ಮಿ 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 ಮಾಡ್ತಾ ಬರ್ತದೆ. ಯಾರು ಆರೋಗ್ಯವಂತನಾಗಿರ್ತಾನೆ ಅವನ ಲಕ್ಷಣ ಏನು ಅಂತ ಹೇಳಿದ್ರೆ ಮನಸ್ಸು ಯಾವತ್ತೂ ಅವನದು ನಿರ್ಮಲವಾಗಿರ್ತದೆ. ಆ ಮನಸ್ಸು ನಿರ್ಮಲವಾಗಿರುವಂತಹದ್ದೇ ಆರೋಗ್ಯವಂತರ ಲಕ್ಷಣ. ಅವನೇ ಆಯುಷ್ಯವಂತನಾಗ್ತಾನೆ. ಇದಾಗಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಸನ್ನ ಇಂಥ ದುಷ್ಟಶಕ್ತಿಗಳ ಅಟ್ಯಾಕ್ ಮಾಡಬಾರ್ದು. ಆ ಕಾರಣದಿಂದಲೇ ಶಿವ ಹೇಳುವಂಥದ್ದು. ಈಗಾಗಲೇ ಯಾರು ಮನಸ್ಸನ್ನು ಗೆದ್ದಿದ್ದಾರೆ ಅಂಥವ್ರು ಕುಡಿದು ತಪಸ್ಸು ಮಾಡ್ಲಿಕ್ಕೆ ಸಾಧ್ಯತೆ ಉಂಟು. ಯಾಕಂತ ಹೇಳಿದ್ರೆ ಈ ಕೆಲವು ಈ ಸ್ವಾಮಿರಾಮ ತಮ್ಮ ಪುಸ್ತಕದಲ್ಲಿ ಬರೆದದ್ದುಂಟು, ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿಂದ ಬರಬೇಕಾದ್ರೆ ನಾನು ಎಷ್ಟೋ ವರ್ಷಗಳ ಕಾಲ, ಎಷ್ಟೋ ದಿನಗಳ ಕಾಲ ಸ್ಮಶಾನದಲ್ಲಿ ತಪಸ್ಸು ಮಾಡಿಕೊಂಡಿದ್ದೆ ಅಂತ. ಆದರೆ ಏನು ಅಂದ್ರೆ ಯಾರು ಮನಸ್ಸಿನ ಮೇಲೆ ಹಿಡಿತ ಸಾಧಿಸಿದ್ದಾರೆ ಅವರಿಗಾದ್ರೆ ತೊಂದರೆ ಇಲ್ಲ. ಯಾಕಂದ್ರೆ ಅಂಥವರನ್ನ ಶಿವಗಣಗಳೇನು ಮಾಡ್ಲಿಕ್ಕೆ ಹೋಗೋಲ್ಲ. ಯಾಕಂದ್ರೆ ನಿಜವಾಗ್ಲೂ ತಪಸ್ಸು ಮಾಡ್ತಾರೆ ಅವರು. ಅದು ಬಿಟ್ಟು ಯಾರಿದ್ದಾರೆ ಅವರು ಬರಬಾರದಲ್ಲಿ. ಅಷ್ಟಲ್ಲದೆ ಈ ಕೆಲವರು ಅಘೋರಿಗಳು ಮುಂತಾದವರು ಸ್ಮಶಾನದಲ್ಲಿ ಹೋಗುವುದುಂಟು, ಅವರೇನು ಮಾಡುವುದುಂಟು. ಆದರೆ ಇಂಥವರೆಲ್ಲ ಏನಿದ್ದಾರೆ, ಈ ತಾಮಸ ಉಪಾಸನೆ ಮಾಡುವವರ ಮನಸ್ಸು ಕೆಟ್ಟು ಹೋಗೇ ಹೋಗುತ್ತೆ ಖಂಡಿತವಾಗಿ. ಅದರಿಂದಾಗಿ ಅವರ ಮರಣ ಕರೆಗೆ ದುರ್ಮರಣ ದುರ್ಮರಣವೇ ಆಗಿರುತ್ತದೆ. ಇದೆಲ್ಲ ಇಟ್ಟುಕೊಂಡು ಶಿವ ಹೇಳುವಂಥದ್ದು ನನಗೆ ಮಾತ್ರ ಅದು ಮಂಗಳಕರವಾದದ್ದು. ಮತ್ತೆ ನಾನು ನನ್ನ ಭೂತಗಣಗಳಿಗೆ ಸಂತೋಷ ಕೊಡ್ಲಿಕ್ಕೋಸ್ಕರ ಸ್ಮಶಾನದಲ್ಲಿ ವಾಸ ಮಾಡ್ತಾ ಇದ್ದೇನೆ. ಒಂದನೇದಾಗಿ ನನ್ನ ಧ್ಯಾನಕ್ಕೆ ಯಾವುದೇ ತೊಂದರೆ ಆಗೋಲ್ಲ. ನೋಡಿ, ಇದು ಶಿವ ಸ್ಮಶಾನದಲ್ಲಿ ಯಾಕೆ ವಾಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ತಾನು ಚೆನ್ನಾಗಿ ತಪಸ್ಸು ಮಾಡಬಹುದು ಅಂತ ಒಂದು ಕಾರಣದಿಂದ. ಎರಡನೇ ಕಾರಣದಿಂದ ಏನು ಅಂದ್ರೆ ಮಹಾಭಾರತದಲ್ಲಿ ಶಿವನೇ ಹೇಳುವಾಗೆ ಒಂದೊಮ್ಮೆ ನಾನು ಸ್ಮಶಾನದಲ್ಲಿ ವಾಸ ಮಾಡದೆ ಊರಲ್ಲಿ ವಾಸ ಮಾಡಿದೆ ಅಂದ್ರೆ ಇಡೀ ಊರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾನೆ. ಯಾಕಂದ್ರೆ ಹೇಳಿದ್ರೆ ನನ್ನ ಗಣಗಳೇನಿದ್ದಾವೆ ಭೂತಗಣಗಳು ಇಡೀ ಊರಿನವರಿಗೆಲ್ಲ ತೊಂದರೆ ಕೊಡ್ತದೆ. ಅದರಿಂದಾಗಿ ಇಡೀ ಲೋಕಕ್ಕೆ ನನ್ನ ಗಣಗಳಿಂದ ತೊಂದರೆ ಆಗದೇ ಇರಲಿ ಅಂತ ನಾನು ಸ್ಮಶಾನದಲ್ಲಿ ವಾಸ ಮಾಡ್ತೇನೆ. ನೋಡಿ, ಇದು ಪರೋಪಕಾರಕ್ಕೋಸ್ಕರವೇ ಸ್ಮಶಾನದಲ್ಲಿ ವಾಸ ಮಾಡ್ತಾ ಇದ್ದಾನೆ ಶಿವ ಅಂತ. ಈ ದುಷ್ಟ ಗಣಗಳಿಂದ ದೇಶಕ್ಕೇನು ಆಗದೇ ಇರಲಿ ಅಂತ. ಇದು ಯಾರು ಶಿವನ ಅಂತರಂಗ ತಿಳ್ಕೊಂಡಿದ್ದಾರೆ ಅವರಿಗೆ ಅರ್ಥ ಆಗುವಂಥ ವಿಷಯ.
ಅದಕ್ಕೆ ಹೇಳಿದೆ, ಯಾರು ನಿನ್ನನ್ನು ಅರ್ಥ ಮಾಡ್ಕೊಳ್ತಾರೋ ಅವ್ರು ಮಾಡ್ತಾರೆ. ಈ ರೀತಿ ನಿನ್ನನ್ನು ತಿಳ್ಕೊಳ್ಳುವುದಿಲ್ಲ ಅಂತ ಅಂದ್ರೆ ಮಂಗಳಕರವಾದವನು ಶಿವ. ಯಾಕಂದ್ರೆ ಮಂಗಳ ಅಮಂಗಳ ಅನ್ನುವಂಥದ್ದು ಹೊರಗಿನ ಲೆಕ್ಕಾಚಾರ ಮಾಡೋದು ಬರೋದಲ್ಲ. ಹೊರಗಿನಿಂದ ಅವನು ಭಸ್ಮ ಬಳ್ಕೊಂಡಿದ್ದಾನೆ, ರುಂಡಮಾಲೆ ಹಾಕೊಂಡಿದ್ದಾನೆ, ಸ್ಮಶಾನದಲ್ಲಿದ್ದಾನೆ, ಇದರಿಂದ ಅಮಂಗಳ ಅಲ್ಲ. ಮನಸ್ಸು ಹೇಗಿದೆ ಅಂತ. ಶಿವನ ಮನಸ್ಸು ಅತ್ಯಂತ ಪರಿಶುದ್ಧವಾದದ್ದು, ಪರಿಶುದ್ಧವಾದ ಮನಸ್ಸು. ಗಂಗೆ ಹೇಗೆ ಪವಿತ್ರವೋ ಹಾಗೆ ಶಿವನ ಮನಸ್ಸು ಪವಿತ್ರ. ಅದರಿಂದಾಗಿ ಆ ಶಿವನನ್ನು ಶಿವ ಅಂತ ಕರೆಯುವಂಥದ್ದು. ಅದಕ್ಕಾಗಿ ತಲೆ ಮೇಲೆ ಗಂಗೆ ಕೂತಿದ್ದಾಳೆ. ವಿಷ್ಣುವಿನ ಪಾದೋದಕವಾದ ಗಂಗೆ ಯಾಕೆ ಕೂತಿದ್ದಾಳೆ ತಲೆ ಮೇಲೆ ಅಂದರೆ ಶಿವನದ್ದು ಅವನ ಮನಸ್ಸು ಅಷ್ಟು ಪರಿಶುದ್ಧ ಅಂತ. ಅದರಿಂದಾಗಿ ಅವನು ಶಿವ, ಶಿವ ಅಂತ ಕರೆಯಲ್ಪಡುವಂಥವನು, ಮಂಗಳಕರ ಅಂತ. ಅಲ್ಲ ಹೌದು, ಹಾಗಿದ್ರೆ ಈ ವೇಷ ಯಾಕೆ? ರುಂಡಮಾಲೆ ಹಾಕೊಂಡಿದ್ದೆ ಯಾಕೆ? ಸ್ಮಶಾನದಲ್ಲಿ ಹಾಕಿದ್ದಾನೆ ಅಂತ ಗೊತ್ತಾಯಿತು ಶಿವ. ರುಂಡಮಾಲೆ ಯಾಕೆ ಹಾಕೊಂಡಿದ್ದಾನೆ? ಕಪಾಲವನ್ನು ಯಾಕೆ ಇಟ್ಕೊಂಡಿದ್ದಾನೆ? ಅದ್ ಇದನ್ನು ಕೂಡ ಪಾರ್ವತಿ ಕೇಳ್ತಾಳೆ ನೋಡಿ ಶಿವನ ಬಳಿ. ಯಾಕಂದ್ರೆ ಶಿವ ಉಳಿದ ಎಲ್ಲ ದೇವತೆಗಳಿಗಿಂತ ಭಿನ್ನನಾದವನು, ವಿಚಿತ್ರನಾದವನು. ಅದಕ್ಕೋಸ್ಕರ ಕೇಳ್ತಾಳೆ, ಯಾಕೆ ಈ ರೀತಿ ರೂಪದಿಂದ ನೀನಿದ್ಯೆ ಶಿವನೇ ಅಂತ. ಅದಕ್ಕೆ ಶಿವ ಅದಕ್ಕೂ ಕಾರಣವನ್ನು ಹೇಳ್ತಾನೆ, ನೋಡು ಅದಕ್ಕೂ ಕಾರಣ ಇದೆ ಅಂತ. ಜಗತ್ತಿನಲ್ಲಿ ಎರಡಿದೆ, ಸೌಮ್ಯತ್ವ, ರೌದ್ರತ್ವ ಅಂತ. ಸೌಮ್ಯತ್ವ ಅನ್ನುವಂಥದ್ದು ವಿಷ್ಣುವಿನಲ್ಲಿರುವಂಥದ್ದು. ಅದರಿಂದಾಗಿ ವಿಷ್ಣುವಿನ ಸ್ವರೂಪ ಸೌಮ್ಯ, ಅದಕ್ಕಾಗಿಯೇ ವಿಷ್ಣುವಿನ ರೂಪವೂ ಕೂಡ ಮಂಗಳಕರವಾದದ್ದು. ಆದರೆ ಜಗತ್ತಿನಲ್ಲಿ ಬರೀ ಸೌಮ್ಯತ್ವ ಇದ್ರೆ ಆಗುದಿಲ್ವಲ್ಲ, ರೌದ್ರವೂ ಬೇಕಲ್ವಾ? ಕೆಲವು ಕಡೆ ರೌದ್ರ ಇಲ್ಲದೆ ಇದ್ರೆ ನಡೆಯುವುದಿಲ್ಲ. ಆ ರೌದ್ರ ಏನಿದೆ, ಆ ರೌದ್ರ ಅನ್ನೋದು ನನ್ನಲ್ಲಿದೆ ಅಂತ ಹೇಳಿ. ಅದಕ್ಕೆ ನೋಡಿ ಅದನ್ನು ಕರೆಯುವುದೇ ರೌದ್ರ ಅಂತ. ರುದ್ರನಿಗೆ ಸಂಬಂಧಪಟ್ಟದ್ದು ರೌದ್ರ. ಅದಕ್ಕೋಸ್ಕರ ನಾನು ಈ ರೌದ್ರ ರೂಪವನ್ನು ತಾಳಿದ್ದೇನೆ ಅಂತ. ಅಂದ್ರೆ ಈ ರೀತಿ ರುಂಡ, ಯಾಕಂದ್ರೆ ಅದನ್ನು ನೋಡಿದ್ರೆ ಯಾರಿಗಾದ್ರೂ ಭಯ ಆಗ್ತದೆ. ರುಂಡಮಾಲೆಯನ್ನಾಗಲಿ, ಭಸ್ಮವನ್ನು ಬಳ್ಕೊಂಡಿದ್ದಾಗಲಿ, ಕೆಂಪು ಕಣ್ಣಾಗಲಿ, ಗಂಟು ಕಟ್ಟಿದ ಜಟೆ ಆಗಲಿ, ಇದನ್ನೆಲ್ಲ ನೋಡಿದಾಗ ಜನಸಾಮಾನ್ಯರಿಗೆ ಭಯ ಆಗ್ತದೆ. ಯಾರಿಗೆ ಶಿವನ ಪರಿಚಯ ಇದೆ ಅವರಿಗೆ ಖುಷಿ ಆಗ್ತದೆ, ಇಲ್ಲದೆ ಇದ್ರೆ ಭಯ ಆಗ್ತದೆ. ಅದು ಯಾಕೋಸ್ಕರ ಅಂತ ಹೇಳಿದ್ರೆ, ಆ ರೌದ್ರತ್ವ ನಾನು ಯಾಕೆ ಇಟ್ಕೊಂಡಿದ್ದೇನೆ ಅಂದ್ರೆ ಜಗತ್ತಿನಲ್ಲಿ ರೌದ್ರತ್ವವನ್ನು ಉಳಿಸ್ಲಿಕ್ಕೋಸ್ಕರ. ನಾನು ಒಂದೊಮ್ಮೆ ಇದನ್ನು ಬಿಟ್ಬಿಟ್ಟೆ ಅಂತ ಹೇಳಿದ್ರೆ, ನಾನು ಕೂಡ ವಿಷ್ಣುವಿನ ಹಾಗೆ ಮಂಗಳ ಒಂದು ರೂಪವನ್ನು ಧಾರಣೆ ಮಾಡಿದೆ ಅಂತ ಹೇಳಿದ್ರೆ ಜಗತ್ತೇ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ ಅಂತ ಹೇಳ್ತಾರೆ. ಜಗತ್ತಿನ ಹಿತಕ್ಕೋಸ್ಕರ ನಾನು ಇಂಥ ರೂಪವನ್ನು ಧಾರಣೆ ಮಾಡಿದ್ದೇನೆ, ಈ ರೌದ್ರ ರೂಪವನ್ನು ಧಾರಣೆ ಮಾಡಿದ್ದೇನೆ ನಾನು ಅಂತ ಶಿವ ತಾನು ಇಂಥ ಒಂದು ರೂಪವನ್ನು ಧಾರಣೆ ಮಾಡಿರುವುದು ಕೂಡ ಜಗತ್ತಿಗೋಸ್ಕರ, ಜಗತ್ತಿನ ಹಿತಕ್ಕೋಸ್ಕರ ಅಂತ ಹೇಳ್ತಾನೆ ಪಾರ್ವತಿಗೆ.
ಇದು ಯಾರು ತಿಳ್ಕೊಳ್ತಾರೆ ಅಂದ್ರೆ ಎಂಥ ವೈರಾಗ್ಯ ಶಿಖಾಮಣಿ ಅಂತ, ತನಗೋಸ್ಕರ ಅಂತ ಏನೂ ಇಲ್ಲ ಶಿವನಿಗೆ, ಜಗತ್ತಿಗೋಸ್ಕರ ಇಷ್ಟು ನಾನು ಧಾರಣೆ ಮಾಡಿದ್ದೇನೆ ಅಂತ. ಇದು ಯಾರು ತಿಳ್ಕೊಳ್ತಾರೆ? ತಿಳಿದು ಹೋ ಶಿವನೇ ಮಂಗಳಕರನೇ ಅಂತ ಹೇಳ್ತಾರೆ, ಅವರ ಪಾಪ ಪರಿಹಾರ ಆಗ್ತದೆ ಅಂತ ಹೇಳಿ ನಾರಾಯಣ ಪಂಡಿತಾಚಾರ್ಯರು ಬಹಳ ಸ್ಪಷ್ಟವಾಗಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನು ತಿಳ್ಕೊಳ್ಳದೇ ಇದ್ರೆ, ಶಿವನ ಇಂಥ ಒಂದು ಕಾರುಣ್ಯವನ್ನು ತಿಳ್ಕೊಳ್ಳದೇ ಇದ್ರೆ ನಿಜವಾಗಲೂ ಕೂಡ ಅವರು ಅಶಿವಾಂತನೇ ಉಪಾಸನೆ ಮಾಡಿ ನರಕಕ್ಕೆ ಹೋಗಿ ಬೀಳ್ತಾರೆ.